ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech boy Raam YouTube channel. ನಾನು ರಾಮಚಂದ್ರ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಯೂಟ್ಯೂಬ್ ಕಡೆಯಿಂದ ಒಂದು ಇಮೇಲ್ ಬಂದಿದೆ. ಸೊ ಇದು ಎಲ್ಲರೂ ಕೂಡ ಬಂದಿದೆ ಅಂತ ಹೇಳ್ಬೋದು. ಇದು ಯೂಟ್ಯೂಬ್ ಕಡೆಯಿಂದ ಒಂದು ಎಚ್ಚರಿಕೆ ಅಂತಲೇ ಹೇಳ್ಬೋದು. ಸೊ ಏನಿದೆ ಆ ಮೇಲಲ್ಲಿ, ಏನೆಲ್ಲ ಕಳಿಸಿದ್ದಾರೆ ಯೂಟ್ಯೂಬ್ ಕಡೆಯವರು ಎಲ್ಲ ಯೂಟ್ಯೂಬರ್ಸು ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡೋಂತ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ಮಾಡ್ತಾರೆ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಆಲ್ ಅಂತ ಒತ್ತಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರೋ ಅವರೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ವಿಡಿಯೋನ ಶುರು ಮಾಡ್ತಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯೂಟ್ಯೂಬ್ ಕಡೆಯಿಂದ ಮೇಲನ್ನು ಕಳಿಸಿದ್ದಾರೆ. ಸೊ ಯಾವ ಮೇಲು ಏನಕ್ಕೆ ಕಳಿಸಿದ್ದಾರೆ ಅಂತ ಇವತ್ತು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ ನಾನು. ಸೊ ಇದು ಎಲ್ಲರೂ ಕೂಡ ರಿಸೀವ್ ಆಗಿರುವಂಥ ಒಂದು ಮೇಲ್ ಅಂತ ಹೇಳ್ಬೋದು. ಸೊ ನಿಮಗೂ ಕೂಡ ರಿಸೀವ್ ಆಗಿದೆ ಇಲ್ಲ ಅಂತ ಕಮೆಂಟ್ ಮಾಡಿ. ಏನಂತಂದರೆ ಯೂಟ್ಯೂಬ್ ಕಡೆಯವರು ಪ್ರತಿ ವರ್ಷವೂ ಕೂಡ ಈ ಒಂದು ಮೇಲನ್ನು ಎಲ್ಲರೂ ಕೂಡ ಕಳಿಸ್ತಾರೆ. ಯಾಕಂದರೆ ಅವರ ಒಂದು ಕಮ್ಯುನಿಟಿ ಗೈಡ್ಲೈನ್ಸ್ ಆಗಿರ್ಬೋದು, ಅವರ ಒಂದು ರೂಲ್ಸ್ ಆಗಿರ್ಬೋದು, ಅವರ ಒಂದೊಂದು ಟರ್ಮ್ಸ್ ಅಂಡ್ ಕಂಡೀಷನ್ ಆಗಿರ್ಬೋದು. ಸೊ ಎಲ್ಲವನ್ನ ಈ ಒಂದು ಇಮೇಲಲ್ಲಿ ಅವರು ತಿಳಿಸಿಕೊಟ್ಟಿದ್ದಾರೆ. ಸೊ ಇದನ್ನು ನೀವು ಪಾಲಿಸಲಿಲ್ಲ ಅಂದರೆ ನಿಮ್ಮ ಚಾನಲ್ ಏನಾಗುತ್ತೆ, ಡಿಲೀಟ್ ಆಗುತ್ತೆ, ಮತ್ತು ಇಲ್ಲಾಂದ್ರೆ ಕಾಪಿರೈಟ್ ಸ್ಟ್ರೈಕ್ ಬರೋದು, ಈ ರೀತಿ ತೊಂದರೆಗಳಾಗುತ್ತೆ. ಸೊ ಆಮೇಲೆ ಅವರು ಹೇಳಿದ್ದು ಏನಪ್ಪ ಅಂತಂದರೆ, ನೀವು ನಮ್ಮ ಒಂದು ಕಮ್ಯುನಿಟಿ ಗೈಡ್ಲೈನ್ ಆಗಿರ್ಬೋದು ಅಥವಾ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಆಗಿರ್ಬೋ ಆಗಿರ್ಬೋದು, ಎಲ್ಲಗಳನ್ನು ನೀವು ಪಾಲಿಸಿ ವಿಡಿಯೋನ ಮಾಡಿ ಅಂತ ಹೇಳಿದ್ದಾರೆ. ಸೊ ಅವರು ಕಳಿಸಿದಂಥ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ನಾವು ಫಾಲೋ ಮಾಡಲಿಲ್ಲ ಅಂತಂದರೆ ನಮ್ಮ ಚಾನಲ್ ಡಿಲೀಟ್ ಆಗೋ ಡಿಲೀಟ್ ಆಗೋ ಸಾಧ್ಯತೆ ಇರುತ್ತೆ, ಮತ್ತು ಮುಂದೆ ನಮ್ಮ ಚಾನಲ್ಗೆ ತೊಂದರೆ ಆಗುವ ಸಾಧ್ಯತೆ ಇರುತ್ತೆ. ನಾವು ಅಷ್ಟು ಮಿಲಿಯನ್ ಗಂಟೆಯಲ್ಲಿ ಸಬ್ಸ್ಕ್ರೈಬ್ ಆಗಿರ್ಬೋದು ಅಥವಾ hundred K two hundred K ಈ ರೀತಿ ಸಬ್ಸ್ಕ್ರೈಬ್ ಹೊಂದಿರುವಂಥ ಚಾನಲ್ ಆದರೂ ಕೂಡ ಒಂದೇ ಪೆಟ್ಟಿಗೆ ಕೊಡೋದು ಡಿಲೀಟ್ ಆಗಿಬಿಡುತ್ತೆ. ಯಾಕಂದರೆ ಅಂಥ ಒಂದು ರೂಲ್ಸನ್ನು ಅಥವಾ ಒಂದು ಟರ್ಮಿಷ ಅವರ ಟರ್ಮ್ಸನ್ನು ಮತ್ತು ಕಮ್ಯುನಿಟಿ ಗೈಡ್ಲೈನ್ಸನ್ನು ನಾವು ಪಾಲಿಸಲಿಲ್ಲ ಅಂತಂದರೆ ಈ ಒಂದು ರೀತಿಯಾದಂಥ ಆ್ಯಕ್ಷನ್ ಅವರು ತಗೋತಾ ಇದ್ದಾರೆ ತಗೋತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ಅಂದರೆ ಆ ಒಂದು ಮೇಲಲ್ಲಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಸೊ ಆ ಮೇಲನ್ನು ಓಪನ್ ಮಾಡಿ ನೀವು ನೋಡ್ಕೊಳ್ಳಿ, ನಿಮ್ಗೆ ಬಂದಿತ್ತಂದರೆ ಈ ರೀತಿಯಾದಂಥ ಮೇಲ ಬಂದಿದೆ ಎಲ್ಲ. ಇವಾಗ ಈ ಮೇಲನ್ನು ಓಪನ್ ಮಾಡಿ ನೀವು ಚೆಕ್ ಮಾಡಿದರೆ ಅಲ್ಲಿ ಏನಿದೆ, ಏನೇನು ರೂಲ್ಸ್ ಇದೆ ಅವ್ರದ್ದು ಅಂತ ಎಲ್ಲವನ್ನು ಕೊಟ್ಟಿದ್ದಾರೆ. ಸೊ ಆ ರೂಲ್ಸನ್ನು ಒಂದ್ಸಲ ನೋಡ್ಕೊಳ್ಳಿ. ಆ ರೂಲ್ಸ್ ತಕ್ಕಂತೆ ಏನಿದೆ ನೀವು ವಿಡಿಯೋನ ಮಾಡ್ತಿ ವಿಡಿಯೋನ ಮಾಡಿ ಹಾಕ್ತಾ ಹೋಗಿ, ನಿಮಗೆ ಯಾವುದೇ ತೊಂದರೆ ಬರಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟ ನೀವು ಮಾಡಿ. ಇದು ಪ್ರತಿ ವರ್ಷ ಕೂಡ ಯೂಟ್ಯೂಬರ್ ಅವರ ಒಂದು ಎಚ್ಚರಿಕೆ ಸಂದೇಶ ಏನಿದೆ, ವರ್ಷ ವರ್ಷ ಪೂರ್ತಿ ಅವರು ಅಂದರೆ ವರ್ಷದಲ್ಲಿ ಒಂದ್ಸಲ ಅದನ್ನು ಕಳಿಸ್ತಾರೆ. ಸೊ ಈ ವರ್ಷದ ಒಂದು ಮೇಲ್ ಇದಾಗಿದೆ. ಇನ್ನು ಮತ್ತೆ ಮುಂದಿನ ವರ್ಷ ಇದೇ ರೀತಿಯಾದಂಥ ಮೇಲನ್ನು ಅವರು ಕಳಿಸ್ತಾರೆ, ಅವರ ಕರ್ತವ್ಯವನ್ನು ಅವರು ಪೂರ್ಣಗೊಳಿಸ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೂ ಬಂದಿದ್ದರೆ ನೀವು ಕೂಡ ಅದನ್ನು ಮೇಲನ್ನ ಓದ್ಕೊಳ್ಳಿ, ರಿಸೀವ್ ಮಾಡ್ಕೊಳ್ಳಿ. ಹಾಗೆ ಅದಕ್ಕೆ ಏನೇನು ಟರ್ಮ್ಸ್ ಕಂಡೀಷನ್ ಆಗಿರ್ಬೋದು ಅಥವಾ ಕಮ್ಯುನಿಟಿ ಗೈಡ್ಲೈನ್ಸ್ ಏನಾಗಿರ್ಬೋದು ಎಲ್ಲವನ್ನು ಕೂಡ ನೀವು ಓದ್ಕೊಳ್ಳಿ. ಆ ರೀತಿ ತಕ್ಕಂತೆ ವಿಡಿಯೋನ ಮಾಡಿ ಮಾಡಿ ಹಾಕಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮ ಯಶಸ್ಸು ಏನಿದೆ ಸಿಗಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ಹೊಸ ಯೂಟ್ಯೂಬರ್ಸ್ ಎಲ್ಲ ಯಾರೆಲ್ಲ ಈ ವರ್ಷ ಬಂದಿದ್ದೀರೋ ಅವರೆಲ್ಲ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.